ಮೇಲೆ ಆಸೀನರಾಗಿರುವಂತ ಕಾರ್ಯದರ್ಶಿಯವರೇ, ಆಡಳಿತಾಧಿಕಾರಿಯವರೇ, ಇನ್ನುಳಿದಂತೆ ಎಲ್ಲ A P M C ಸಿಬ್ಬಂದಿ ವರ್ಗದವರೇ ಮತ್ತು ನನ್ನ ತಂದೆ ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಇಂದು ಅಂದ್ರೆ ಇದೊಂಥರ ಪರ್ಸನಲ್ ಫಂಕ್ಷನ್. ಅಫಿಷಿಯಲ್ ಫಂಕ್ಷನ್ಸ್ ಅಲ್ಲಿ ಮಾತಾಡೋ ಅಭ್ಯಾಸ ಇದೆ. ಪರ್ಸನಲ್ ಫಂಕ್ಷನ್ ಅಲ್ಲಿ ಏನ್ ಮಾತಾಡೋದು? ಹತ್ರ ಆಗಿರೋರ್ ಜೊತೆ ಎಷ್ಟು, ಹತ್ರ ಆಗಿರೋರ್ ಬಗ್ಗೆ ಎಷ್ಟು ಮಾತಾಡಿದ್ರು ಕಡಿಮೆನೆ ಆಗುತ್ತೆ. ಸೊ ನಮ್ಮ ತಂದೆಯವರು ಇವತ್ತು ಒಂಥರ ಮೂವತ್ತೆಂಟು ವರ್ಷ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದುತ್ತಾ ಇರುವಂತ ಸಂದರ್ಭ ಇದು. Thirty eight years is not a joke. ಏನು ಒಂದು ಕೆರಿಯರ್ ಅಲ್ಲಿ ಕಪ್ಪು ಚುಕ್ಕೆ ಇಲ್ದಿರ, ಒಂದು ಬ್ಲ್ಯಾಕ್ ಮಾರ್ಕು ಇಲ್ದಿರ ನಿವೃತ್ತಿ ಹೊಂದುತ್ತಾರೆ ಅನ್ನೋದೇ ಅದು ಅವ್ರು ಮಾಡಿರೋ ಒಂದು ದೊಡ್ಡ ಸಾಧನೆ. ಅಂಡ್ ಇವತ್ತು ಆ, ಯಾವುದೇ ಹೆಣ್ಮಕ್ಳಿಗಾಗ್ಲಿ ಅವ್ರ ತಂದೆನೇ ಫಸ್ಟ್ ಹೀರೋ ಆಗಿರ್ತಾರೆ. ಅವ್ರನ್ನ ನೋಡಿನೇ ನಾವು ಸರಿ ತಪ್ಪು ಅವ್ರನ್ನ ನೋಡಿನೇ ನಾವು ಸರಿ ತಪ್ಪು ಯಾವುದು, ಸರಿ ದಾರಿ ಯಾವುದು, ತಪ್ಪು ದಾರಿ ಯಾವುದು, ಅದನ್ನ ನಮ್ಗೆ ಮುಂಚೆ ಚಿಕ್ಕವಾಗಿಂದಾನೆ, ನನ್ಗಾಗ್ಲಿ ನನ್ನ ತಂಗಿಗಾಗಿರ್ಬೋದು, ಏನೇ ಆಗ್ಲಿ ಇದು ತಪ್ಪು ಅಂದ್ರೆ ತಪ್ಪು ಅಂತ ಹೇಳ್ ಹೇಳ್ತಾ ಸರಿ ದಾರಿಯಲ್ಲಿ ನಡೆಯಕ್ಕೆ ತುಂಬಾ ಮಾರ್ಗದರ್ಶನ ಆಗಿದ್ದಾರೆ. ಇಬ್ರು ಆಗಿರ್ಬೋದು, ನಮ್ಮ ತಂದೆ ಆಗಿರ್ಬೋದು, ನಮ್ಮ ತಾಯಿ ಆಗಿರ್ಬೋದು. ಸೊ ಇವತ್ತು ಅವರು ಏನು ಒಂದು ಬ್ಲ್ಯಾಕ್ ಮಾರ್ಕ್ ಇಲ್ದಿರಾ ರಿಟೈರ್ ಆಗ್ತಾ ಇರೋದು ಒಂದು ಅಚೀವ್ಮೆಂಟ್. ಅಂಡ್ ಒಂದು ತಾತ್ಪರ್ಯ ಏನು ಅಂದ್ರೆ, ಆ, ಅವ್ರದ್ದು ಕೆರಿಯರ್ ಎಂಡ್ ಆಗ್ತಾ ಇದೆ, ನಂದು ಶುರುವಾಗಿ ಜಸ್ಟ್ ಹದಿನೈದು ದಿನ ಆಯ್ತು ತಹಸೀಲ್ದಾರ್ ಚಿಕ್ಕಬಳ್ಳಾಪುರ ಆಗಿ. ಸೊ ನಾನು ಹೇಳ್ದಂಗೆ ಅವರೇ ನನ್ನ ಫಸ್ಟ್ ಹೀರೋ. ಅಂಡ್ ಅವ್ರು ನಡೆದಿರೋ ದಾರಿಯಲ್ಲಿ ಅರ್ಧ ನಡೆದ್ರು ನಾನು ಸಾಕು. ನನ್ನ ನಿವೃತ್ತಿ ಫಂಕ್ಷನ್ ಅಲ್ಲಿ ಇದ್ರಲ್ಲಿ ಬಂದಿರೋ ಅರ್ಧ ಜನ ಬಂದ್ರು ಅದು ನನ್ನ ಸಾಧನೆ ಅಂತ ಕನ್ಸಿಡರ್ ಮಾಡ್ತೀನಿ. ಅಂಡ್ ಮನುಷ್ಯ ಸ್ವಲ್ಪ ರಫು ಟಫು, ಬಟ್ ಅವರು ಮಾತಾಡೋದು ರಫು, ಮುಖದ ಮೇಲೆನೆ ಹೇಳ್ತಾರೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ. ಬಟ್ ಒಂದ್ಸಲ ಅವ್ರನ್ನ ಯಾರಾದ್ರೂ ನಂಬಿದ್ದಾರೆ ಅಂದ್ರೆ ಯಾವುದೇ ಕಷ್ಟದಲ್ಲಾಗ್ಲಿ ಅವ್ರನ್ನ ಬಿಡಲ್ಲ. ಇವತ್ತು ಬಂದಿರೋ ನೀವೆಲ್ಲಾನೇ ನಿದರ್ಶನ ಅದಕ್ಕೆ. ನಾನು ಇದೇ ರೀತಿ ಆ, ಜೀವನದಲ್ಲಿ ಸಾಧನೆ ಅಂದ್ರೆ ಏನೋ ಹಣ ಸಂಪಾದನೆ ಮಾಡೋದಲ್ಲ ಸಾಧನೆ, ನಮಗೆ ಅಂತ ಒಂದ್ ನಾಲ್ಕು ಜನ ಸಂಪಾದನೆ ಮಾಡ್ಬೇಕು. ಅದು ನಮ್ಮ ತಂದೆಯವರಿಂದ ನಾನು ಕಲಿಯೋ ಒಂದ್ ಮೊ- ಕಲ್ತಿರೋ ಒಂದು ಮೊದಲನೇ ಪಾಠ. ಸೊ ಯಾವತ್ತಿಗಿದ್ರು ಅವ್ರ ಇನ್ಸ್ಪಿರೇಷನ್ನೇ. ಯಾವತ್ತಿಗಿದ್ರು ನಾನ್ ಜಾಸ್ತಿ ಜಗಳ ಮಾಡೋದು ಅವ್ರೊಟ್ಟಿಗೆ. ಸೊ ನಮ್ಮಿಬ್ಬರದು ನೇಚರು ಒಂದೇನೆ. ಅಂಡ್ ಯಾವ ಆ, ಈ ಇಷ್ಟೊಂದು ನಾನ್ ಲೈಫ್ ಲೀಡ್ ಮಾಡ್ತಾ ಇರೋದಕ್ಕೆ ಮೇನ್ ಮುಖ್ಯ ಕಾರಣ ನಮ್ಮ ತಂದೆ ತಾಯಿ ಅಂಡ್ ನಮ್ಮ ತಾತ ನೆನ್ಸ್ಕೋಬೇಕು ಇವತ್ತು. ಯಾಕಂದ್ರೆ ಅವ್ರ ಕೆಲ್ಸನೇ ನಮ್ಮ ತಂದೆಗೆ ಸಿಕ್ಕಿರೋದು. ನಮ್ಮ ಕುಟುಂಬದಲ್ಲಿ ಇಷ್ಟೆಲ್ಲ ಒಳ್ಳೇದಾಗ್ತಿದೆ, ಎಲ್ಲರಿಗೂ ಇಷ್ಟೊಂದು ಆಶೀರ್ವಾದ ಸಿಗ್ತಿದೆ ಅಂದ್ರೆ ನಮ್ಮ ತಾತ, ನಮ್ಮ ತಂದೆ ತಾಯಿ ಎಲ್ಲ ಮಾಡಿರೋ ಒಂದು ಪುಣ್ಯದ ಕಾರ್ಯದಿಂದ ಅಂತ ಹೇಳ್ತಾ ಎರಡು ಮಾತನ್ನ ಮುಗಿಸ್ತೀನಿ. Thank you.
ಅಂತ ಅವ್ರು ನಮಗೋಸ್ಕರ ತುಂಬಾ ಕಷ್ಟ ಬಿದ್ದಿದ್ದಾರೆ. ಆಮೇಲೆ ನಾವ್ ಏನ್ ಕೇಳಿದ್ರು ಇದುವರೆಗೂ ನೋ ಅಂದಿಲ್ಲ, ಎಲ್ಲದಕ್ಕೂ ಎಸ್ ಅಂದಿದ್ದಾರೆ. ಅದೆಲ್ಲ ನಾವು ನಮ್ಮಪ್ಪ ಕಷ್ಟದಿಂದಾನೇ ಆಗಿರೋದು. ಪ್ಲಸ್ ನಮ್ಮಪ್ಪ single child, but single child ಆಗಿದ್ರು ಇಷ್ಟು ಜನ ಬಂದಿದ್ದಾರೆ ಅಂದ್ರೆ ಅದೇನೆ ನಮ್ಮಪ್ಪ ಮಾಡಿರೋ ಅಚೀವ್ಮೆಂಟ್. ಪ್ಲಸ್ ನಮ್ಮಮ್ಮ ನಮ್ಮಮ್ಮನೂ ಅಷ್ಟೇ ಕಷ್ಟ ಬಿದ್ದಿದ್ದಾರೆ. ನಮ್ಮಪ್ಪ ಎಷ್ಟು ಹೊರಗಡೆ ಕಷ್ಟ ಬಿದ್ದಿದ್ದಾರೆ, ನಮ್ಮಮ್ಮ ಮನೆ ಒಳಗೆ ಅಷ್ಟೇ ಕಷ್ಟ ಬಿದ್ದಿದ್ದಾರೆ. ಅವ್ರು ಎಲ್ಲೇ ಹೋದ್ರು ಅವ್ರಿಗೆ ಅಡ್ಗೆ ಮಾಡೋಗಾಗ್ಲಿ, ಅವ್ರಿಗಲ್ದೆ ಅವ್ರ ಡಿಪಾರ್ಟ್ಮೆಂಟ್ಗೆಲ್ಲಾನು ಅಡ್ಗೆ ಮಾಡಿದ್ದಾರೆ, ಅದೆಲ್ಲರಿಗೂ ಗೊತ್ತು. ಅವ್ರು ಒಂದೇ ಬಾಕ್ಸ್ ತರಲ್ಲ, ಟೂ ತ್ರೀ ಬಾಕ್ಸಸ್ ತರ್ತಾರೆ. ಯಾಕಂದ್ರೆ ಅವರು ಒಬ್ಬರೇ ಊಟ ಮಾಡಿ ಅಭ್ಯಾಸನೇ ಇಲ್ಲ. ನಮ್ಮ ಮನೇಲೂ ಅಷ್ಟೇ, ಅವ್ರೊಬ್ರೇ ಊಟ ಮಾಡೋದಕ್ಕೆ ಚಾನ್ಸೇ ಇಲ್ಲ. ಅವ್ರು ಬಂಗಾರಪೇಟೆಗೆ ಹೋಗ್ಲಿ, ಮುಳ್ಬಾಗಿಲ್ಗೆ ಹೋಗ್ಲಿ, ಇನ್ನು ಶ್ರೀನಿವಾಸ್ಪುರಲ್ಲಿ ಇದ್ರು ಬಾಕ್ಸ್ ತಗೊಂಡ್ ಹೋಗ್ತಿದ್ರು ಬಾಕ್ಸ್ ಇದಕ್ಕೆ ಆಫೀಸ್ಗೆ. ಇವಾಗ ರಿಟೈರ್ಡ್ ಆಗ್ತಿದ್ದಾರೆ, ಇವಾಗಾದ್ರೂ ಆರಾಮಾಗಿರ್ಲಿ, ಯಾಕಂದ್ರೆ ಯಾವಾಗ ಕಷ್ಟನೇ ಬಿದ್ದಿದ್ದಾರೆ. ಅಟ್ಲೀಸ್ಟ್ ಯಾವಾಗಾದ್ರೂ ಮನೇಲಿ ಆರಾಮಾಗಿರ್ಲಿ, ನಮ್ಮ ಅಮ್ಮನೂ ಆರಾಮಾಗಿರ್ಲಿ, ಇಬ್ರು ಆರಾಮಾಗಿರ್ಲಿ. ಅಂಡ್ ನಾನು ನಮ್ಮ ಅಕ್ಕ ಇಷ್ಟು ಹ್ಯಾಪಿಯಾಗಿ ಇಷ್ಟು ಮಾಡ್ತಿದೀವಿ ಅಂದ್ರೆ ನಮ್ಮ ಅಪ್ಪನೇ main pillar pillar of the house. Not only to us, everyone who believes him is in the great position, and I wish him all health and happiness. And ಯಾವತ್ತೂ ನಮ್ಮಿಬ್ಬರಿಗೂ ಡಿಫ್ರೆನ್ಶಿಯೇಟ್ ಮಾಡಿಲ್ಲ, ನೀವು ಹೆಣ್ಮಕ್ಳು ನೀವು ಓದಬಾರ್ದು, ನೀವೇನು ಮಾಡಬಾರ್ದು ಅಂತ. ಅವ್ಳು ಡೆಲ್ಲಿಗೆ ಹೋದ್ರೆ ಅವ್ಳು ಡೆಲ್ಲಿಗೆ ಕಳ್ಸಿದ್ದಾರೆ, ಇವಾಗ ನಾನು ಹುಬ್ಳಿಗೆ ಹೋದ್ರೆ ಹುಬ್ಳಿಗೂ ಕಳ್ಸಿದ್ದಾರೆ, ಎಲ್ಲಿ ಏನು ಓದಿದ್ರು ಅದೆಲ್ಲ ಮಾಡ್ಸಿದ್ದಾರೆ. All because of his profession. And ಅವರಷ್ಟೇ ಕಷ್ಟ ಬಿದ್ದು ಮಾಡಿದ್ದಾರೆ. ನಾನು ಚಿಕ್ಕವಳಿದ್ದಾಗ ಅವರು ನೈಟ್ ಡ್ಯೂಟಿ ಎಲ್ಲ ಮಾಡ್ತಿದ್ರು, ನನ್ಗೆ ನೆನಪೇ ಇಲ್ಲ. ನಾನು ಬಂದ್ರೆ ಅವ್ರನ್ನ ಯಾರಂತಾನು ಕಂಡಿಡಿತಿರ್ಲಿಲ್ಲ ಅಂತೆ ನಮ್ಮಮ್ಮ ಹೇಳ್ತಿದ್ರು, ಯಾರು ಇವ್ರು ಅಂತ ಕೇಳ್ತಿದ್ರಂತೆ. ಅಷ್ಟು ಕಷ್ಟ ಬಿದ್ದಿದ್ದಾರೆ ನಮ್ಮಪ್ಪ ನೈಟ್ ಡ್ಯೂಟಿ ಎಲ್ಲ ಮಾಡಿ. ಬಟ್ ಇವಾಗ ನಾನು ನೈಟ್ ಡ್ಯೂಟಿ ಮಾಡಿದಾಗ ನನಗೆ ಅನ್ಸುತ್ತೆ ಎಷ್ಟು ಕಷ್ಟ ಅದು ನೈಟ್ ಡ್ಯೂಟಿ ಮಾಡೋದಂತ. ನಮ್ಮಪ್ಪ ಅವಾಗೂನು ಟ್ರಾನ್ಸ್ಫರ್ ಆದ್ರೂನು ನಮ್ಮಿಬ್ರು ಕಷ್ಟ ಬೀಳ್ಬಾರ್ದು, ಸ್ಕೂಲ್ ಚೇಂಜ್ ಆಗ್ಬಾರ್ದು ಅಂತ ಅವಾಗೂನು ಮಾಲೂರಿಂದ ಬರ್ತಿದ್ರು, ನನ್ನ ಸ್ಕೂಲ್ ನೋಡಕ್ ಬರ್ತಿದ್ರು, ನಾನು ಯೂನಿಫಾರ್ಮ್ ಅಲ್ಲಿ ಹೆಂಗ್ ಕಾಣಿಸ್ತೀನಿ ಅಂತ ನೋಡಕ್ ಬರ್ತಿದ್ರು ನಮ್ಮಪ್ಪ. I thank him. Thank you so much.
ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಮುಳಬಾಗಿಲು ವಯೋವೃತ್ತಿ ಹೊಂದಿರತಕ್ಕಂಥ ನಮ್ಮ ವೇಣುಗೋಪಾಲ್ ಸರ್ ಸಹಾಯಕ ಕಾರ್ಯದರ್ಶಿ ಆಗಿದ್ದರು. ಅವರಿಗೆ ನಿಮ್ಮ ನಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈಗಾಗಲೇ ಅನೇಕ ಜನರು ಅವ್ರ ಬಗ್ಗೆ ಮಾತಾಡಿದ್ದಾರೆ. ಕಟ್ಟ ಕಡೆಯಾಗಿ ಒಂದು ನೆನಪು ಮಾಡ್ಕೊಳ್ತೇನೆ. ನಾನು ಅಧಿಕಾರದಲ್ಲಿದ್ದಾಗ, ನಾನು APMC ಅಧ್ಯಕ್ಷನಾಗಿದ್ದಾಗ ಸರ್ಕಾರವನ್ನೇ ಒಂದು ಅಲುಗಾಡಿಸುವಂಥ ಒಂದು ಕೆಲಸ ಮಾಡಿದ್ವಿ. ಯಾಕೆಂತಂದರೆ ಇಲ್ಲಿ APMC ಏನು ನಡೀತಾ ಇತ್ತು, ವಡ್ಡಪಲ್ಲಿ ಏನು ನಡೀತಾ ಇತ್ತು ಅಂತ ಒಂದು ಸವಾಲು ತಗೊಂಡು ನಾವಿಬ್ಬರು ನಮ್ಮ ಕಮಿಟಿ ನಾವು ಸೇರಿಕೊಂಡು, ಆವಾಗ ನಮ್ಮ ಸತ್ಯಣ್ಣ ಇಲ್ಲ ಮುಂದ್ಗಡೆ ಕೂತಿದ್ದಾರೆ, ಅವರೊಂದು ಮಾತು ಇದ್ರು, ಅಣ್ಣ ವೇಸ್ಟೇಜ್ ಆಗಲಿಕ್ಕೆ ಎಲ್ಲಿ ಸ್ಟ್ರೈಕ್ಗಳು, ಇಲ್ಲಿ ಮುಳಬಾಗಿಲಲ್ಲಿ ಬಹಳ ಸ್ಟ್ರೈಕ್ಗಳು, ಈ ವೇಸ್ಟೇಜ್ ಹೊಡಿತಾ ಇದ್ರೆ ಯಾವಾಗೂ ಸ್ಟ್ರೈಕ್ಗಳೇ, ನಮ್ಮ ರವಿ ಸರ್ ಇದ್ರು. ಆಗಿನ ಕಾಲಕ್ಕೆ ನಮ್ಮ ಕಮಿಟಿ ಮತ್ತೆ ಅವರು ಸೇರ್ಕೊಂಡು ಒಂದು ಐದು ಎಕರೆ ಜಮೀನು ಸ್ಯಾಂಕ್ಷನ್ ಮಾಡಿಸಿದ್ವಿ ಆಗಿನ ಕಾಲಕ್ಕೆ. ಹಾಗಾಗಿ ಇವತ್ತು ನಮ್ಮ ರವಿ ಸರ್ ಮತ್ತೆ ಈಗಿರ್ತಕ್ಕಂಥ ಸೆಕ್ರೆಟರಿ ಮೇಡಮ್ ರಲ್ಲಿ ಒಂದು ಕಳಕಳಿಯ ಮನವಿ, ಮೇಡಮ್ ಅದು ಡಿ ಸಿ ಹಂತಕ್ಕೆ ಹೋಗಿ ಪಾಣಿ ಒಂದು ಸ್ಟೇಜಲ್ಲಿದೆ, ದಯವಿಟ್ಟು ಅದನ್ನು ಬಿಡದಿರಾ, ರೈತಾಪಿ ಜನಕ್ಕೆ ತೊಂದರೆ ಮಾಡ್ತೀರಾ, ದಯವಿಟ್ಟು ಅದನ್ನು ಉಳಿಸ್ಕೊಡಿ ಅಂತ ನಾನು ರವಿ ಸರ್ ಮತ್ತೆ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಮ್ಮ ಸೆಕ್ರೆಟರಿ ಆಗಿರ್ತಕ್ಕಂಥ ಮೇಡಮ್ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಬಟ್ ಇನ್ನೊಂದೇನು ಅಂತಂದ್ರೆ, ನನ್ನ ವೇಣುಗೋಪಾಲ್ ಸಾರು ನನ್ನ ಕ್ಲಾಸ್ಮೇಟು. ಆತ್ಮೀಯವಾಗಿ ನಾವು ನಾನು ಪ್ರೆಸಿಡೆಂಟ್ ಆಗಿದ್ದಾಗ ಭಾಳ ಒತ್ತು ಕೊಟ್ಟರು ನನಗೆ. ಹೇಗೆ ಅಂತಂದರೆ, ನೀನು ಇಡೀ ರಾಜ್ಯದಲ್ಲಿ ಎಲ್ಲಿ ಆಗಿಲ್ಲ, ನೀನು ಆಗಿದ್ದೀಯಣ್ಣ, ಏನೇ ಮಾಡಿ ನನ್ನ ಸಹಾಯ ನಿನಗಿದ್ದೇ ಇರ್ತದೆ, ನೀನು ಯಾವ ಥರ ನೀನು ನಡ್ಕೊಳ್ತೀಯೋ, ನಿಮ್ಮ ಕಮಿಟಿ ಇಟ್ಕೊಂಡು ಯಾವ ಥರ ಮುಂದುವರಿಸ್ತೀಯೋ ಅದಕ್ಕೆ ನಾನು ಸಹಾಯ ಬದ್ಧನಾಗಿರ್ತೀನಿ ಅಂತ ನನಗಷ್ಟು ಭಾಳಷ್ಟು ಒತ್ತು ಕೊಟ್ಟಿರ್ತಕ್ಕಂಥ ಮನುಷ್ಯ. ಹಾಗಾಗಿ ನಾನು ಇವತ್ತಿನ ದಿವಸ ಅವರು ವಯೋವೃತ್ತಿ ಹೊಂದಿರ್ತ ಹೊಂದಿರ್ತಕ್ಕಂಥದ್ರಲ್ಲಿ ಭಾಳ ನೋವಾಗ್ತದೆ. ಇನ್ನೂ ಕೆಲವು ದಿವಸ ಇರ್ಬೋದಾಗಿತ್ತಲ್ಲ ಅಂತ ನಮ್ಮ ತಂಗಿಯಾಗಿರ್ತಕ್ಕಂಥ ವಿಜಯಲಕ್ಷ್ಮಿ ಮೇಡಮ್ ಅವರು ಮಾತಾಡ್ತಾ ಇದ್ರು. ನಾನು ಇಲ್ಲಿ ಪ್ರೆಸಿಡೆಂಟ್ ಆಗಿದ್ದಾಗ ఆయన ಕೋಲಾರಲ್ಲಿ ಸೆಕ್ರೆಟರಿ ಆಗಿರ್ತಾ ಇದ್ರು. ಎಲ್ಲರೂ ನಾವಿಬ್ಬರು ಹೋದಾಗ ರವಿ ಸುಮಾರು ಅವನ್ನೆಲ್ಲ ಮಾತಾಡಿಕೊಂಡು ಸುಮಾರು ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವ್ರಿಗೂ ನಾವು ತಿಳಿಸ್ತಾ ಇದ್ವಿ, ಮುಳಬಾಗಿಲಲ್ಲಿ ಈ ಥರ ತೊಂದರೆ ಇದೆ, ದಯವಿಟ್ಟು ಅದನ್ನು ಹೋಗಲಾಡಿಸಿ ಮುಂದೆ ತರಬೇಕು ಅಂತ ಎ ಪಿ ಎಂ ಸಿ ಬಗ್ಗೆ ಬಹಳಷ್ಟು ಒತ್ತು ಕೊಡ್ತಕ್ಕಂಥ ಮನುಷ್ಯ. ನಮ್ಮ ಜಯರಾಮಣ್ಣ ಹೇಳ್ತಾ ಇದ್ರು, ಎಲ್ಲಾದ್ರೂ ಹಿಡ್ಕೊಂಡ್ಬಿಟ್ರೆ ಫೋನ್ಗಳು ಬರೋದು ಅವ್ರಿಗೆ ನಮಗೆ ಅಂತ. ನಿಜಾನೇ, ಅದಕ್ಕೆಲ್ಲ ಒತ್ತು ಕೊಟ್ಟು ಅನೇಕ ರೀತಿಯಲ್ಲಿ ಮುಳಬಾಗಿಲು ತಾಲೂಕಿನಲ್ಲಿ ಎ ಪಿ ಸಿ ಎಂ ಅನ್ನ ಉಳಿಸ್ಕೊಂಡಿರ್ತಕ್ಕಂಥ ಮನುಷ್ಯ ಅಂತಂದ್ರೆ ವೇಣು ಸರ್ ಅವರು. ಅವ್ನು ಇವತ್ತು ಅಷ್ಟೇ, ಮುಂದಕ್ಕೂ ಅಷ್ಟೇ, ಯಾರು ಮರೆಯೋಕ್ಕಾಗಲ್ಲ ಅಂತ ಒಂದು ಸುಸಂದರ್ಭದಲ್ಲಿ ಆ ಕೆಲಸಗಳನ್ನು ಮಾಡಿದ್ದಾರೆ. ಅವರಿಗೆ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ, ಮುಂದಕ್ಕೆ ಅವರು ಸುಖ ಶಾಂತಿಯಿಂದ ಬೆಳಿಬೇಕು, ಬಾಳಬೇಕು ಅಂತ ನಾನು ಅವನಲ್ಲಿ ಮನವಿ ಮಾಡ್ಕೊ.